ಮುಂಬರುವ ದಿನಗಳಲ್ಲಿ ಈ ಶ್ರಮಶಕ್ತಿ ನೀತಿ 2025 ಈ ಸರ್ಕಾರ ಖಂಡಿತವಾಗಿ ಜಾರಿ ಮಾಡುತ್ತೆ. ಇದು ಎಷ್ಟೊಂದು ಅಪಾಯಕಾರಿ ಅಂದರೆ ಇದು ಸಂಪೂರ್ಣವಾಗಿ ಕಾರ್ಮಿಕ ವಿರೋಧಿಯಾಗಿದೆ. ದುಡಿಯುವ ವರ್ಗವನ್ನು ನಿರ್ಲಕ್ಷ್ಯ ಮಾಡಿದರೆ ಆ ದೇಶ ಯಾವತ್ತೂ ಉಳಿಯಲ್ಲ, ಆ ದೇಶ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯತೆ ಇಲ್ಲ. ಅದೇ ಈ ಸರ್ಕಾರ ಮಾಡಲಿಕ್ಕೆ ಹೊರಟದ್ದು ಅದನ್ನೇ. ನವೆಂಬರ್ 26 ಸಂವಿಧಾನ, ಈ ದೇಶದ ಸಂವಿಧಾನ ರಚನೆ ಆಗಿರ್ತಕ್ಕಂಥ ದಿನದಲ್ಲೇ ಕರ್ನಾಟಕ ರಾಜ್ಯಾದ್ಯಂತ ನಾವು ಒಂದು ಪ್ರಬಲ ಪ್ರತಿರೋಧವನ್ನು ಒಡ್ಡುವ ಮೂಲಕ ಈ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ನಾವು ಕೊಟ್ಟದನ್ನ ಭಿಕ್ಷೆಯಾಗಿ ನೀವು ತೆಗೆದುಕೊಳ್ಬೇಕಂತೇಳಿ ಕಾರ್ಮಿಕ ವರ್ಗದ ಮೇಲೆ ಇವತ್ತು ಸವಾರಿ ಮಾಡಲಿಕ್ಕೆ ಇವತ್ತು ಈ ಸರ್ಕಾರ ಹೊರಟಿದೆ.
ಸಂಘಟಿತ ಕಾರ್ಮಿಕರು ಮತ್ತು ಅಸಂಘಟಿತ ಕಾರ್ಮಿಕರು ಹೋರಾಟ ಮಾಡಿ ಪಡೆದಿರುವಂಥ ಕಾನೂನುಗಳನ್ನು ಸ್ವಾತಂತ್ರ್ಯ ಪೂರ್ವ ಮತ್ತು ಸ್ವಾತಂತ್ರ್ಯ ನಂತರದಲ್ಲಿ ಇವತ್ತು ಕೇಂದ್ರ ಸರ್ಕಾರ ನಾಶ ಮಾಡ್ತಾ ಇದೆ. ಅದರ ವಿರುದ್ಧವಾಗಿ ಧ್ವನಿ ಎತ್ತುತ್ತಿರುವಂಥ ಕಾರ್ಮಿಕರನ್ನು ಇವತ್ತು ಶ್ರಮಶಕ್ತಿ ನೀತಿ ಎಂಬ ರೀತಿಯಲ್ಲಿ ಆದೇಶವನ್ನು RSSನ ಮಾರ್ಗದರ್ಶನದ ಮುಖಾಂತರ ನರೇಂದ್ರ ಮೋದಿ ಸರ್ಕಾರ ದೇಶದ ಜನತೆ ಮೇಲೆ ಕೆಲವೇ ದಿನದಲ್ಲಿ ಅಧಿಸೂಚನೆ ಮಾಡಿ ಹೇರಲು ಹೊರಟಿದ್ದಾರೆ.
ನಮ್ಮ ದೇಶದ ಕೇಂದ್ರ ಸರ್ಕಾರ ಏನೊಂದು ಶ್ರಮಶಕ್ತಿ ನೀತಿ 2025 ಇದರ ಒಂದು ಕರಡು ಅಧಿಸೂಚನೆಯನ್ನು ಹೊರಡಿಸಿದೆ. ಹೊರಡಿಸುವ ಮೂಲಕ ಇಡೀ ದೇಶದ ಒಳಗಡೆ ಇವತ್ತು ಚರ್ಚೆ ಆಗ್ತಾ ಇದೆ. ಅಂದರೆ ಇವತ್ತು ಇದು ನಾಟಕೀಯವಾಗಿ ಹೊರಡಿಸಿದ್ದು. ಅಂದರೆ ಮುಂಬರುವ ದಿನಗಳಲ್ಲಿ ಈ ಶ್ರಮಶಕ್ತಿ ನೀತಿ 2025 ಈ ಸರ್ಕಾರ ಖಂಡಿತವಾಗಿ ಜಾರಿ ಮಾಡುತ್ತೆ. ಇದು ಎಷ್ಟೊಂದು ಅಪಾಯಕಾರಿ ಅಂದರೆ ಇದು ಸಂಪೂರ್ಣವಾಗಿ ಕಾರ್ಮಿಕ ವಿರೋಧಿಯಾಗಿದೆ, ಮಾತ್ರವಲ್ಲ ದೇಶ ವಿರೋಧಿಯಾಗಿದೆ. ಅಂದರೆ ಯಾವುದೇ ದೇಶದಲ್ಲಿ ದುಡಿಯುವ ವರ್ಗವನ್ನು ನಿರ್ಲಕ್ಷ್ಯ ಮಾಡಿದರೆ ಆ ದೇಶ ಯಾವತ್ತೂ ಉಳಿಯಲ್ಲ, ಆ ದೇಶ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯತೆ ಇಲ್ಲ. ಆದರೆ ಈ ಸರ್ಕಾರ ಮಾಡಲಿಕ್ಕೆ ಹೊರಟದ್ದು ಅದನ್ನೇ, ಇಡೀ ಕಾರ್ಮಿಕ ವರ್ಗವನ್ನು ಸರ್ವನಾಶ ಮಾಡಲಿಕ್ಕೆ ಹೊರಟಿದೆ. ಇವರು ಏನು ಹೇಳ್ತಾ ಇದ್ದಾರೆ ಅಂದರೆ, ನೋಡಿ, ಕಾರ್ಮಿಕರಿಗೆ ನಾವು ಒಳ್ಳೊಳ್ಳೆಯ ಸವಲತ್ತುಗಳನ್ನು ಕೊಡ್ತಾ ಇದ್ದೇವೆ, ಕಾರ್ಮಿಕರಿಗೆ ನಾವು ಸ್ವರ್ಗವನ್ನೇ ಕೆಳಗಡೆ ತಂದವರ ಪಾದತಳದಲ್ಲಿ ನಾವು ತಂದು ನಿಲ್ಲಿಸ್ತೀವಿ ಅಂತೆಲ್ಲ ಹೇಳ್ತಾರೆ. ಅದು ಗೊತ್ತಿರಲಿ, ಈ ಶ್ರಮಶಕ್ತಿ ನೀತಿ 2025 ಇದು ಸಂಪೂರ್ಣವಾಗಿ ನಮ್ಮ ದೇಶದ ಸಂವಿಧಾನದ ಆಶಯಗಳಿಗೆ ವಿರುದ್ಧವಾಗಿದೆ. ಆ ಕಾರಣಕ್ಕೋಸ್ಕರನೇ ಇವತ್ತಿನ ದಿನ ನವೆಂಬರ್ 26 ಸಂವಿಧಾನ, ಈ ದೇಶದ ಸಂವಿಧಾನ ರಚನೆ ಆಗಿರ್ತಕ್ಕಂಥ ದಿನದಲ್ಲೇ ಕರ್ನಾಟಕ ರಾಜ್ಯಾದ್ಯಂತ ನಾವು ಒಂದು ಪ್ರಬಲ ಪ್ರತಿರೋಧವನ್ನು ಒಡ್ಡುವ ಮೂಲಕ ಈ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೂ ಶ್ರಮಶಕ್ತಿ ನೀತಿ 2025 ನೀವು ಜಾರಿ ಮಾಡಬಾರ್ದು. ಇವರು ಏನೆಲ್ಲ ಹೇಳ್ತಾ ಇದ್ದಾರೆ, ಒಂದು ಕಡೆ ಇದು ಸಂಪೂರ್ಣವಾಗಿ ಮನುಧರ್ಮಶಾಸ್ತ್ರ ಏನಿದೆ, ಮನು ಸಂಸ್ಕೃತಿ ಏನಿದೆ ಅದಕ್ಕೆ ಪೂರಕವಾಗಿದೆ ಹೊರತು ನಮ್ಮ ದೇಶದ ಸಂವಿಧಾನ ಆಶಯಗಳಿಗೆ ಪರವಾಗಿ ಇಲ್ಲ. ಇವರು ಕಾರ್ಮಿಕರನ್ನು ಒಳಗೊಳ್ಳುವಿಕೆ, ಇಡೀ ಕಾರ್ಮಿಕರ ಅಭಿವೃದ್ಧಿ ಅಂತ ಹೇಳ್ತಾರೆ. ಆದರೆ ಇವರ ಎಲ್ಲ ನೀತಿಗಳು ಕಾರ್ಮಿಕರ ವಿರುದ್ಧ. ಮೊನ್ನೆ ಮೊನ್ನೆ ನವೆಂಬರ್ 21ರಂದು 29 ಪ್ರಮುಖ ಕಾರ್ಮಿಕ ಕಾನೂನುಗಳನ್ನು ತೆಗೆದಾಕಿ 4 ಸಂಹಿತೆಗಳನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ಇದು ಶ್ರಮಶಕ್ತಿ ನೀತಿಯ ಭಾಗ.
ಇದರ ಭಾಗನೆ ಮಾಡಿರುವಂಥದ್ದು. ಅಂದರೆ ಅವರೇನಂದರೆ ಯಾವ ನೀತಿಗಳು ಕಾನೂನುಗಳು ಉಳಿಬಾರ್ದು, ಇವತ್ತು ನಾವು ಕೊಟ್ಟದನ್ನು ಭಿಕ್ಷೆಯಾಗಿ ನೀವು ತೆಗೆದುಕೊಳ್ಬೇಕಂತೇಳಿ ಕಾರ್ಮಿಕ ವರ್ಗದ ಮೇಲೆ ಇವತ್ತು ಸವಾರಿ ಮಾಡಲಿಕ್ಕೆ ಇವತ್ತು ಈ ಸರ್ಕಾರ ಹೊರಟಿದೆ. ಮಾತ್ರವಲ್ಲ, ಇಡೀ ದೇಶವನ್ನು ಕಾರ್ಮಿಕ ವರ್ಗದ ದುಡಿಮೆಯನ್ನು ಇವತ್ತು ಕಾರ್ಪೊರೇಟ್ ಕಂಪನಿಗಳಿಗೆ, ದೊಡ್ಡ ದೊಡ್ಡ ಬಂಡವಾಳಶಾಹಿಗಳ ಪರವಾಗಿ ಮಾಡಲಿಕ್ಕೆ ಹೊರಟಿದ್ದಾರೆ. ಅವರ ಹಿತಾಸಕ್ತಿಯನ್ನು ಕಾಪಾಡ್ತಾರೆ ಹೊರತು ಈ ಸರ್ಕಾರ ಕಾರ್ಮಿಕ ವರ್ಗದ ಹಿತಾಸಕ್ತಿ ಕಾಪಾಡ್ತಾ ಇಲ್ಲ. ಆ ಕಾರಣಕ್ಕಾಗಿ ಸಂಪೂರ್ಣವಾಗಿ ಕಾರ್ಮಿಕ ವಿರೋಧಿಯಾಗಿರ್ತಕ್ಕಂಥ ಶ್ರಮಶಕ್ತಿ ನೀತಿ 2025 ಯಾವುದೇ ಕಾರಣಕ್ಕೆ ಈ ದೇಶದಲ್ಲಿ ಜಾರಿಯಾಗಲಿಕ್ಕೆ ನಾವು ಬಿಡೋದಿಲ್ಲ ಅಂತಕ್ಕಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಆ ಮೂಲಕ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡೋ ರೀತಿಯಲ್ಲಿ ಇವತ್ತು ಅದರ ಕರಡು ಅಧಿಸೂಚನೆಯನ್ನು ನಾವು ಬೆಂಕಿ ಕೊಟ್ಟು ಅದನ್ನು ದಹನ ಮಾಡಿದ್ದೇವೆ. ಆ ಮೂಲಕ ಎಚ್ಚರಿಕೆಯನ್ನು ನಾವು ಕೊಟ್ಟಿದ್ದೇವೆ.
ನಾನು ವಸಂತಾಚಾರಿ, CITUನ ದಕ್ಷಿಣ ಕನ್ನಡ ಜಿಲ್ಲಾ ಸಮಿತಿಯ ಉಪಾಧ್ಯಕ್ಷನಾಗಿದ್ದೇನೆ. ಕೇಂದ್ರ ಸರ್ಕಾರ, BJP ಸರ್ಕಾರ 29 ಕೇಂದ್ರ ಕಾರ್ಮಿಕ ಕಾನೂನುಗಳನ್ನು ಸಂಹಿತೆಯಾಗಿ ಪರಿವರ್ತನೆ ಮಾಡಿ ಮೊನ್ನೆ ನವೆಂಬರ್ 20ನೇ ತಾರೀಕನ್ನು ಅಧಿಸೂಚನೆ ಮಾಡಿ ಜಾರಿ ಮಾಡಿದೆ. ಈ ಅಧಿಸೂಚನೆ ಅನುಗುಣವಾಗಿ ಇಡೀ ದೇಶದ ಕಾರ್ಮಿಕರು, ನೌಕರರು ಗುಲಾಮಗಿರಿಗೆ ಹೋಗಲಿದ್ದಾರೆ. ಕಾಯಂ ಸ್ವರೂಪದ ಕೆಲಸ ಇಲ್ಲ, ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುವಂಥ ಕಾರ್ಮಿಕರಿಗೆ ರಕ್ಷಣೆ ಇಲ್ಲ, ಕನಿಷ್ಠ ಕೂಲಿ ಇಲ್ಲ, ಸಾಮಾಜಿಕ ಭದ್ರತೆ ಇಲ್ಲ. ಇಂಥ ನೀತಿಗಳನ್ನು ಇವತ್ತು ದೇಶದ ಮಾಲಕ ವರ್ಗದ ಪರವಾಗಿ, ಬಂಡವಾಳಗಾರರ ಪರವಾಗಿ ಕೇಂದ್ರ ಸರ್ಕಾರ ಜಾರಿ ಮಾಡಿದೆ. ಇವತ್ತು 140 ಕೋಟಿ ಜನಸಂಖ್ಯೆಯ 97% ಅಸಂಘಟಿತ ಕಾರ್ಮಿಕರಿದ್ದರೆ 3%, 4%, 5% ಸಂಘಟಿತ ಕಾರ್ಮಿಕರಿದ್ದಾರೆ. ಸಂಘಟಿತ ಕಾರ್ಮಿಕರು ಮತ್ತು ಅಸಂಘಟಿತ ಕಾರ್ಮಿಕರು ಹೋರಾಟ ಮಾಡಿ ಪಡೆದಿರುವಂಥ ಕಾನೂನುಗಳನ್ನು ಸ್ವಾತಂತ್ರ್ಯ ಪೂರ್ವ ಮತ್ತು ಸ್ವಾತಂತ್ರ್ಯ ನಂತರದಲ್ಲಿ ಇವತ್ತು ಕೇಂದ್ರ ಸರ್ಕಾರ ನಾಶ ಮಾಡ್ತಾ ಇದೆ. ಅದರ ವಿರುದ್ಧವಾಗಿ ಧ್ವನಿ ಎತ್ತುತ್ತಿರುವಂಥ ಕಾರ್ಮಿಕರನ್ನು ಇವತ್ತು ಶ್ರಮಶಕ್ತಿ ನೀತಿ ಎಂಬ ರೀತಿಯಲ್ಲಿ ಆದೇಶವನ್ನು RSSನ ಮಾರ್ಗದರ್ಶನದ ಮುಖಾಂತರ ನರೇಂದ್ರ ಮೋದಿ ಸರ್ಕಾರ ದೇಶದ ಜನತೆ ಮೇಲೆ ಕೆಲವೇ ದಿನದಲ್ಲಿ ಅಧಿಸೂಚನೆ ಮಾಡಿ ಹೇರಲು ಹೊರಟಿದ್ದಾರೆ. ನಾವು ಮುಂದಿನ ದಿನದಲ್ಲಿ ಹೋರಾಟ ಮಾಡ್ತೇವೆ. ಇವತ್ತು 7 ನಮೂನೆಯ ನಿರ್ದೇಶನ ನೀಡ್ತಾರೆ. ಯಾವ ರೀತಿಯ ಸಾಮಾಜಿಕ ಭದ್ರತೆ ಇದೆ, ಯುವಕರು ಯುವತಿಯರು ಯಾವ ರೀತಿ ಇರಬೇಕು, ಅದೇ ರೀತಿ ನಿವೃತ್ತರಾದಂಥ ಕಾರ್ಮಿಕರು ಯಾವ ರೀತಿ ಇರಬೇಕು, ನಿವೃತ್ತರಾಗುವಂಥ ಕಾರ್ಮಿಕರು ಯಾವ ರೀತಿ ಇರಬೇಕೆಂಬ ರೀತಿ ಆದೇಶವನ್ನು ಹೇಳ್ತಾ ಇದ್ದಾರೆ. ಇವತ್ತು ಮನು ಸಂಸ್ಕೃತಿ ಏನಿದೆ, ಮನುಸ್ಮೃತಿಯ ಆಧಾರದಲ್ಲಿ ಇವತ್ತು ಮನುಷ್ಯ ಬ್ರಾಹ್ಮಣ, ವೈಶ್ಯ, ಕ್ಷತ್ರಿಯ, ಶೂದ್ರ ಎಂಬ ರೀತಿಯ ಒಂದು ವರ್ಗೀಕರಣ ಏನಿದೆ, ಅದಕ್ಕನುಗುಣವಾಗಿ ಕಾರ್ಮಿಕರು ಇರುವ ರೀತಿ ಆದೇಶವನ್ನು ಹೊರಡಿಸಿದ್ದಾರೆ ನರೇಂದ್ರ ಮೋದಿ ಸರ್ಕಾರ. ಇವತ್ತು ಆಳುವ ವರ್ಗದ ಭಾಗವಾಗಿರುವಂತಹ ಬುದ್ಧಿಜೀವಿಗಳು, ಕೈಗಾರಿಕೋದ್ಯಮಿಗಳು, ಅಧಿಕಾರಿಗಳು ಈ ನೀತಿಯನ್ನು ಪ್ರಚಾರ ಮಾಡ್ತಿದ್ದಾರೆ, ಹೊಗಳ್ತಿದ್ದಾರೆ. ನಾವು ಎಲ್ಲ ಕಾರ್ಮಿಕ ಸಂಘಟನೆಗಳ ಒಟ್ಟು ಸೇರಿಸಿ ಈ ಕಾರ್ಮಿಕ ವಿರೋಧಿಯಾಗಿರುವಂಥ ನರೇಂದ್ರ ಮೋದಿ ನೇತೃತ್ವದ BJP NDA ಸರ್ಕಾರದ ಈ ನೀತಿಗಳನ್ನು ಮುಂದಿನ ದಿನದಲ್ಲಿ ತೀವ್ರತರವಾಗಿ ಹೋರಾಟ ಮಾಡಿ ಹಿಮ್ಮೆಟ್ಟಿಸುವಂಥ ಕೆಲಸ ಮಾಡ್ತೇವೆ ಅಂತ ಎಚ್ಚರಿಕೆ ಕೊಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ನನ್ನ ಹೆಸರು you Jayant Naik, CITU ಜಿಲ್ಲಾ ಸದಸ್ಯನಾಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಈ ಶ್ರಮಶಕ್ತಿಯಿಂದಾಗಿ ಕಾರ್ಮಿಕ ವರ್ಗಕ್ಕೆ ತೊಂದರೆ ಇದೆ. ಅಸಂಘಟಿತ ಕಾರ್ಮಿಕರಿಗೆ ಇದರಿಂದ ಯಾವುದೇ ಪ್ರಯೋಜನ ಇರುವುದಿಲ್ಲ. ಅದೇ ರೀತಿ ಸಂಘಟಿತ ಕಾರ್ಮಿಕರಿಗೂ ಅವರ ಕೆಲಸ ಕಳೆಯುವಂಥ ಸಂದರ್ಭ ಬರ್ತಾ ಇದೆ. ಆದ್ದರಿಂದ ಇದನ್ನು ವಿರೋಧಿಸಬೇಕಂತ ಹೇಳ್ಕೊಂಡು ಸಂವಿಧಾನದ ದಿನ ಇವತ್ತು 26ನೇ ತಾರೀಕು ಸಂವಿಧಾನವನ್ನು ರಚನೆಯಾದಂಥ ದಿನ. ಈ ದಿನದಂದು ಸಂವಿಧಾನ ಉಳಿಸಿ ನಮ್ಮ ಶ್ರಮಶಕ್ತಿ ಆದೇಶವನ್ನು ಹಿಂಪಡೆಯಬೇಕೆಂದು ಕೇಂದ್ರ ಸರ್ಕಾರಕ್ಕೆ CITU ಎಚ್ಚರಿಕೆಯನ್ನು ಕೊಡ್ತಾ ಇದೆ. ಇವತ್ತು ಇಂದಿನ ಹಿರಿಯ ಸಂಗಾತಿಗಳು ಹೋರಾಟ ಮಾಡಿ ಹಲವಾರು ಸವಲತ್ತುಗಳನ್ನು ಪಡೆಯಲು ಕಾನೂನನ್ನು ರಚನೆ ಮಾಡಲಾಗಿದೆ. ಇದರಲ್ಲಿಯೂ ಹೆಚ್ಚಿನ ಕಾನೂನನ್ನು ನಮ್ಮ BR Ambedkar ಅವರು ಕಾರ್ಮಿಕರಿಗೆ ಒಳಿತಾಗಬೇಕಂತ ರಚಿಸಿದಂಥ ಕಾನೂನು, ಅದನ್ನು ಈ ದೇಶದ ಕೇಂದ್ರ ಸರ್ಕಾರ ಅದನ್ನು ನಾಶ ಮಾಡಲು ಹೊರಟಿದೆ. ಯಾಕಂತೇಳಿದರೆ ಈ ದೇಶದ ಒಂದು ಅಧಿಕಾರ ನಡೆಯುವುದಾದರೆ ಇದಕ್ಕೆ ಒಂದು RSSನ ಮಾರ್ಗದರ್ಶನ ಇದೆ. ಈ RSSನ ಮುಖಾಂತರ ಅಂಬೇಡ್ಕರ್ ಮಾಡಿದಂಥ ಕಾನೂನುಗಳನ್ನು ನಾಶ ಮಾಡಿ ಮಾನವವಾದಿ ಸಂಸ್ಕೃತಿಯನ್ನು ಜಾರಿಗೆ ತರುವಂಥ ಒಂದು ಕೆಲಸವನ್ನು ಮಾಡ್ತಾ ಇದೆ. ಇದರಿಂದ ಕಾರ್ಮಿಕ ವರ್ಗಕ್ಕೆ ತುಂಬ ತೊಂದರೆ ಇದೆ. ಕಾನೂನು ಸವಲತ್ತುಗಳು ನಾಶ ಆಗುವಂಥ ಪರಿಸ್ಥಿತಿ ಇದೆ. ಈಗ ಹೇಳಲಿಕ್ಕೆ ಹೇಳ್ತಾ ಇದ್ದಾರೆ, ಶ್ರಮಶಕ್ತಿ ಅಂತೇಳಿದರೆ ಕಾರ್ಮಿಕರ ಇದರಲ್ಲಿ ಬಹಳ ಒಳ್ಳೆಯದಿದೆ, ಬಹಳ ಒಳ್ಳೆಯದಿಲ್ಲ ಇದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಇದು ಪ್ರಚಾರ ಮಾತ್ರ. ಆದರೆ ಇದರಿಂದ ಕಾರ್ಮಿಕರಿಗೆ ತುಂಬ ತೊಂದರೆ ಆಗ್ತದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.